Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಸ್ವಲ್ಪ ಡೀಪರಲ್ಲಿ ಇರುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನು. ಸೊ ನನಗೆ ಈ ಥರದ ರೀಡಿಂಗ್ ಮಾಡಬೇಕು ಅಂದರೆ ತುಂಬ ಖುಷಿ ಆಗತ್ತೆ. The topic is, ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನಿಮ್ಮ ಲೈಫಲ್ಲಿರುವಂಥ karmic depths ಯಾವುದು ಅಥವಾ ಕಾರ್ಮಿಕ್ ವಿಷಯ ಯಾವುದಿದೆ ನಿಮ್ಮ ಲೈಫಲ್ಲಿ ಮತ್ತು ಅದನ್ನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಹಾಗೆಯೇ ಕಾರ್ಮಿಕ್ ಕನೆಕ್ಷನ್ ಅಥವಾ karmic depths ಅಂದರೆ ಏನು ಅನ್ನೋದನ್ನು ಒಂದು ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸೊ ಈ ಟಾಪಿಕಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ನಿಮಗೆ ಲವ್ ರೀಡಿಂಗ್ಸ್ ಬೇಕು, ಬೇರೆ ಟಾಪಿಕಲ್ಲಿ ಬೇಕು ರೀಡಿಂಗ್ಸ್ ಅಂದರೆ ನನ್ನ ಚಾನಲಲ್ಲಿದೆ, ನೀವು go and select and watch. Okay, ಈ ಒಂದು ರೀಡಿಂಗ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತ ಎರಡು ಬ್ರಾಸ್ಲೆಟ್ಸ್ ನಾನು ಇಟ್ಟಿದ್ದೀನಿ. ಇದು ನಂಬರ್ 1 ಬ್ರಾಸ್ಲೆಟ್, ಇದು ನಿಮ್ಗೆ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಇದು ನಂಬರ್ 2 ಬ್ರಾಸ್ಲೆಟ್, ಇದು ನಿಮಗೆ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಓಕೆ, ಸೊ ಫಸ್ಟಿಗೆ ನಾವು ತಿಳ್ಕೊಬೇಕಾಗಿರೋದು ಕಾರ್ಮಿಕ್ ಕನೆಕ್ಷನ್ ಅಥವಾ karmic depths ಅಂದರೆ ಏನು, ಕರ್ಮ ಅಂತ ಅರ್ಥ. ಓಕೆ, ಕರ್ಮ ಅನ್ನೋದು ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ ಮತ್ತು ಜನ್ಮ ಜನ್ಮಕ್ಕೂ ಅದು ಕಂಟಿನ್ಯೂ ಆಗ್ತಾ ಇರತ್ತೆ. It is not like that ನಾನು ಫುಲ್ ಎಲ್ಲ ಕರ್ಮ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಜನ್ಮಕ್ಕೆ ಹೋಗ್ತೀನಿ ಅಂತ, ಹಂಗಾಗೋದಿಲ್ಲ. ಬಟ್ ಎಗೇನ್ ಇದರಲ್ಲಿ ಕಾರ್ಮಿಕ್ ಕರ್ಮ ಗುಡ್ ಬ್ಯಾಡ್ ಎರಡೂ ಇರುತ್ತೆ. ಆ್ಯಂಡ್ ಇದು ನಮ್ಮ ಲೈಫಲ್ಲಿ ಹೆಂಗೆ ಬಂತು, ಯಾಕೆ ಬಂತು, ಎಲ್ಲಿಂದ ಬಂತು, ಇದನ್ನೆಲ್ಲ ಒಂದು ಲೈಟಾಗಿ ನಾನು ಒಂದು ರೀಡಿಂಗಲ್ಲಿ ಹೇಳ್ತೀನಿ. ಇದನ್ನು ಹೆಂಗೆ ಸರಿ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಹಾಗೆಯೇ ಎಲ್ಲರ ಲೈಫಲ್ಲೂ karmic depths ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದಾದ್ರೂ ಒಂದು ಪ್ಯಾಟರ್ನ್ ರಿಪೀಟ್ ಆಗ್ತಿದೆ ನಿಮ್ಮ ಲೈಫಲ್ಲಿ ಅಂತಂದರೆ, ಎಕ್ಸಾಂಪಲ್ ಲವ್ ಫೇಲ್ಯೂರ್ಸ್ ರಿಪೀಟ್ ಆಗುವಂಥದ್ದು, ಅಥವಾ ಕೆಲಸ ಸಿಕ್ಕಿರುತ್ತೆ ಅಲ್ಲಿ ಒಂದು ವಾರ 15 ದಿನ ಕೆಲಸ ಮಾಡಿ ಬಿಟ್ಬಿಡ್ತೀರ ಆ ಥರ, ಅಥವಾ ಬಿಸ್ನೆಸ್ ಮಾಡ್ತಿರ್ತೀರ ಲಾಸ್ ಆಗ್ತಾನೆ ಇರುತ್ತೆ, ಮತ್ತೆ ಮಾಡ್ತೀರಾ ಲಾಸ್ ಆಗುತ್ತೆ ಆ ಥರ, ಅಥವಾ ನೀವು ಎಲ್ಲಿ ನಂಬಿಕೆ ಇಟ್ಟು ದುಡ್ಡು ಹೂಡಿಕೆ ಮಾಡ್ತೀರೋ ಅಲ್ಲೇ ದುಡ್ಡು ಕಳ್ಕೊಂಡು ಬಿಡ್ತೀರ ಆ ಥರ. ಈ ಥರದ ರಿಪೀಟೆಡ್, ಇದು ಎಕ್ಸಾಂಪಲ್ಸ್ ನಾನು ಹೇಳಿದೆ, ಇದೇ ಆಗಿರಬೇಕು ಅಂತಿಲ್ಲ, anything which is repeated, repeating ಆಗಿ ಆಗ್ತಾ ಇರುವಂಥದ್ದು. ಇನ್ನು ಕೆಲವೊಂದು ಕಾರ್ಮಿಕ್ ಹೆಂಗಿರತ್ತೆ ಅಂದರೆ, ನಿಮಗೆ ಆ ಒಂದು ಫೇಲ್ಯೂರ್ ಪದೇ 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 ರಿಪೀಟ್ ಆಗ್ತಾ ಇರತ್ತೆ. ನಿಮಗೆ ಅನಿಸ್ತಾ ಇರತ್ತೆ ಯಾಕಪ್ಪ ಇದು ಹಿಂಗೆ ಆಗ್ತಿದೆ ನನ್ನ ಲೈಫಲ್ಲಿ ಅಂತ. ಆ ಥರದ ರಿಪೀಟೆಡ್ ಸಿಚುವೇಶನ್ ಅಥವಾ ಪದೇ ಪದೇ ಒಂದೇ ಡ್ರೀಮ್ ರಿಪೀಟ್ ಆಗುವಂಥದ್ದು. ಆಮೇಲೆ ನಿಮ್ಗೆ ಏನು ಇಷ್ಟ ಇರಲ್ವೋ ಅದೇ ನಿಮ್ಮ ಕಣ್ಮುಂದೆ ಬರೋದು, ನಿಮ್ಗೆ ಏನು ಇಷ್ಟ ಆಗಲ್ವೋ ನಿಮ್ಮ ಲೈಫಲ್ಲಿ ಅದೇ ನಡೀತಾ ಇರೋದು, ಈ ರೀತಿ ಆಗೋದನ್ನು ಸಹ ಕಾರ್ಮಿಕ್ ಲೆಸನ್ ಲರ್ನಿಂಗ್ ಅಂತ ಕರಿತೀವಿ. ಇನ್ನು ಈ ಕಾರ್ಮಿಕ್ ಕನೆಕ್ಷನಲ್ಲಿ ವ್ಯಕ್ತಿಗಳು ಇನ್ವಾಲ್ವ್ ಆಗಿರ್ತಾರೆ. ಮತ್ತೆ ಗಮನ ಇಟ್ಟು ಕೇಳಿ, ಕಾರ್ಮಿಕ್ ರಿಲೇಷನಲ್ಲಿ ವ್ಯಕ್ತಿಗಳು ಬಂದು ಬರೀ ಪ್ರೀತಿ ಮಾಡೋರೆ ಅಂತ ಅಲ್ಲ, ಪ್ರೀತಿಸೋರು ಗಂಡ ಹೆಂಡತಿ, ಅಪ್ಪ ಅಮ್ಮ, ಅಣ್ಣ ತಂಗಿ, ಟೀಚರ್ಸು, ಫ್ರೆಂಡ್ಸು ಎಲ್ಲದರಲ್ಲೂ ಕಾರ್ಮಿಕ್ ಕನೆಕ್ಷನ್ಸ್ ಇರುತ್ತೆ. ಅದನ್ನು ನಾವು ತಿಳ್ಕೊಂಡು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಜನ್ಮದಲ್ಲೂ ಅದು ಕ್ಯಾರಿ ಆಗುತ್ತೆ. ಸೊ ಇದು ಒಂದು ನಿಮಗೆ ನೋಟ್ ಅಥವಾ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದೀನಿ. ಸೊ ಈಗಾಗಲೇ ನೀವು ನಿಮ್ಮ ಒಂದು ಬ್ರಾಸ್ಲೆಟ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು karmic depths ಅಥವಾ ಕಾರ್ಮಿಕ್ ರಿಲೇಷನ್ ಅಥವಾ ಕಾರ್ಮಿಕ್ ವಿಷಯದ ಬಗ್ಗೆ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let is start. So point number 1, ಯಾರು ಈ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ದೀರಾ ನಿಮಗೋಸ್ಕರ ನಿಮ್ಮ ಲೈಫಲ್ಲಿ ಏನಾದರೂ karmic depths ಅಥವಾ ಕಾರ್ಮಿಕ್ ಕನೆಕ್ಷನ್ಸ್ ಇದೆಯಾ, ಹಾಗಿದ್ರೆ ಅದನ್ನು ಹೀಲ್ ಮಾಡ್ಕೊಳ್ಳೋದು ಹೇಗೆ? ಸೊ ಫಸ್ಟಿಗೆ ಕಾರ್ಡ್ಸ್ ಎಲ್ಲ ನಾನು ಶಫಲ್ ಮಾಡಿ ಇಟ್ಬಿಟ್ಟು ಆಮೇಲೆ ರೀಡಿಂಗ್ ಕೊಡ್ತೀನಿ. Please angels help me for pile number 1. See, sharing, possibilities. ನಿನ್ನೆ ಅಷ್ಟೇ ಒಂದು ರೀಡಿಂಗ್ ಮಾಡಿದೆ, ಅದರಲ್ಲಿ ಪಾಸಿಬಿಲಿಟೀಸ್ ಅಂತ ಬಂದಿತ್ತು. ಮೇ ಬಿ ನೀವು ಆ ರೀಡಿಂಗ್ ನೋಡಿದರೆ ನೀವು ಅಲ್ಲಿ ಪೈಲ್ ನಂಬರ್ 1 ಚೂಸ್ ಮಾಡಿರ್ತೀರ. ಸಾರಿ, ನಿಮ್ಮ ಕ್ವಶನು ನಂಬರ್ 1 ಕ್ವಶನ್ಗೆ ಪಾಸಿಬಲ್ ಅಂತ ಬಂದಿತ್ತು. Comparison, narrow pathway, arrow, ಇಲ್ಲಿ ನ್ಯಾರೋ, ಇಲ್ಲಿ arrow, <laughs> rhyming words. Ma Lakshmi, wow. Buddha, wow. ಇಲ್ಲೂ ಒಂದು ಕ್ಯೂಟ್ ಬುದ್ಧ ಇಟ್ಟಿದ್ದೀನಿ, very cute little Buddha. Thank you, thank you so much.
Chariot, thank you. And Ace of Cups, thank you. So pile number 1, ಇಲ್ಲಿ ವೆರಿ ಕ್ಲಿಯರ್ ಮೆಸೇಜ್ ಸಿಗ್ತಾ ಇದೆ ನನಗೆ. ನಿಮ್ಮ ಲೈಫಲ್ಲಿ karmic depths ಇರೋದಂತೂ 100% ಸತ್ಯ. ನಿಮ್ಮ ಲೈಫಲ್ಲಿ first of all pile number 1, ನೀವು ತುಂಬಾ ಸ್ಪಿರಿಚುವಲ್ ಆಗಿರುವಂಥವ್ರು, ಸ್ಪಿರಿಚುಯಾಲಿಟಿಯಲ್ಲಿ ಅಟ್ರಾಕ್ಟ್ ಆಗಿರುವಂಥವ್ರು, ಸ್ಪಿರಿಚುವಲ್ ಲರ್ನಿಂಗಲ್ಲಿ ಇರುವಂಥವ್ರು, ಹಾಗೇನೆ ತುಂಬ ಲೆಸನ್ನ ಲರ್ನ್ ಮಾಡಿರುವಂಥವ್ರು, ಹಾಗೆಯೇ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ಕ್ಯಾರಿ ಮಾಡ್ತಾ ಇದ್ದೀರಾ. Please don't take it in a negative way. ನಾವೆಲ್ಲರೂ ಇಲ್ಲಿ ಯಾವುದೋ ಒಂದು ಪರ್ಪಸ್ಗೆ ಲೈಫ್ನ ಸ್ಟಾರ್ಟ್ ಮಾಡಿರ್ತೀವಿ. ಆ ಒಂದು ಲೈಫ್ ಪರ್ಪಸ್ನ ನಾವು ತಿಳ್ಕೊಳ್ಳೋವರೆಗೂ ಆ ಒಂದು ಲೆಸನ್ ರಿಪೀಟ್ ಆಗ್ತಾ ಇರುತ್ತೆ ನಮ್ಮ ಲೈಫಲ್ಲಿ. ಇತ್ತೀಚಿನ ದಿನಗಳಲ್ಲಿ ನೀವು ಸ್ಪಿರಿಚುಯಾಲಿಟಿಗೆ ಬಂದು ಮೆಡಿಟೇಷನ್ ಬಗ್ಗೆ ಅಟ್ರಾಕ್ಟ್ ಆಗಿರಬಹುದು, ಕ್ರಿಸ್ಟಲ್ಸ್ ಬಗ್ಗೆ ಅಟ್ರಾಕ್ಟ್ ಆಗಿರ್ಬೋದು, you started practising. ಯಾಕೆ ಅಂತಂದರೆ ನಿಮ್ಮ ಲೈಫಲ್ಲಿ ಇರುವಂಥದ್ದು ಏನು ಅಂದರೆ, ನೀವು ಎಲ್ಲರಿಗೂ ಹೆಲ್ಪ್ ಮಾಡ್ತೀರಾ, ನೀವೆಲ್ಲರ ಜೊತೆ ಖುಷಿಯಾಗಿರ್ತೀರಾ, ಎಲ್ಲರನ್ನು ಸಂತೋಷವಾಗಿಡ್ತೀರಾ. ಬಟ್ ನಿಮ್ಮನ್ನು ಹರ್ಟ್ ಮಾಡೋರೇ ಜಾಸ್ತಿ, ನಿಮ್ಮನ್ನು ಮನಸ್ಸು ನೋಯಿಸೋರು ಜಾಸ್ತಿ, ನಿಮ್ಮ ಹತ್ರ ಇರೋದನ್ನೇ ಕಿತ್ಕೊಂಡು ನಿಮಗೆ ಮೋಸ ಮಾಡೋದು ಜಾಸ್ತಿ. ಇದು ಎಮೋಷನಲ್ಲಿನೂ ಹೌದು ಆ್ಯಂಡ್ ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲೂ ಹೌದು. ಎಕ್ಸಾಂಪಲ್, ನೀವೇನಾದರೂ ಹೆಣ್ಮಗು ಆಗಿದ್ದು ನಿಮಗೆ ತಂಗಿದಿರು ಇಬ್ಬರು ಮೂರು ಜನ ಇದ್ದರೆ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಇರುತ್ತೆ, ನಿಮಗೆ ಲಾಸ್ಟ್ ಪ್ರಿಯಾರಿಟಿ ಇರುತ್ತೆ. ಅಥವಾ ಗಂಡನ ಮನೆಯಲ್ಲಿ ನಿಮ್ಮನ್ನು ನೆಗ್ಲೆಕ್ಟ್ ಮಾಡುವಂಥದ್ದು ಇರುತ್ತೆ. ಈ ರೀತಿನ ನೀವು ಅನುಭವಿಸ್ತಾ ಇದ್ದೀರಾ. So this debt you have. And ಇನ್ನೂ ಒಂದು ಏನಿದೆ ಅಂದರೆ, ತುಂಬ ಟ್ರಾಮಾಸ್ನ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ. ಬ್ಯಾಡ್ ಮೆಮೊರೀಸ್ ಯಾವ ರೀತಿ ಇದೆ ಅಂದರೆ, ಮನಸ್ಸನ್ನು ತುಂಬ ನೊಂದ್ಕೊಳ್ಳೋದು, ಅಳುವಂಥದ್ದು. ಆಮೇಲೆ ನೀವು ಯಾವುದೇ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಆಗೋದಿಲ್ಲ, ಅರ್ಧಕ್ಕೆ ನಿಂತು ಹೋಗುತ್ತೆ. ಆ ರೀತಿಯಾಗಿ debts you are carrying. Karmic ಅಂತ ಅನ್ನುವಾಗ ಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ ಹರ್ಟ್ ಆಗಿರುವಂಥದ್ದಿದೆ. ಆಮೇಲೆ ನಿಮ್ಮ ಲೈಫ್ನ ಬೇರೆಯವ್ರ ಲೈಫ್ಗೆ ಕಂಪ್ಯಾರಿಟಿವ್ ಆಗಿ ನೋಡುವಾಗ ಅವ್ರಿಗಿಂತ ನೀವು ಬಲಿಷ್ಠರು, ಅವ್ರಿಗಿಂತ ನೀವು ನಾಲೆಡ್ಜಬಲ್ ಪರ್ಸನ್, ಅವ್ರಿಗಿಂತ ನೀವು ಚೆನ್ನಾಗಿರೋರು. ಬಟ್ ಅವ್ರ ಲೈಫ್ನ ಕಂಪೇರ್ ಮಾಡ್ಕೊಳ್ಳುವಾಗ ನಿಮ್ಗಿಂತ ವೀಕರಲ್ಲಿ ಇರುವಂಥವ್ರು ತುಂಬ ಬ್ಯೂಟಿಫುಲ್ ಲೈಫ್ ಅವ್ರದ್ದಿರುತ್ತೆ. ಅಂದರೆ ಅವ್ರಿಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿರ್ತಾರೆ, ಒಳ್ಳೆ ಮನಿ ಅರ್ನ್ ಮಾಡ್ತಿರ್ತಾರೆ, ಆ ರೀತಿಯಾಗಿರ್ತಾರೆ. ಸೊ ಈ ಒಂದು ಕಂಪ್ಯಾರಿಸನ್ ನೀವು ಏನು ಮಾಡ್ಕೊತೀರಲ್ಲ, ಇದನ್ನು ಸಹ ಕರ್ಮದಲ್ಲೇ ಕ್ಯಾಲ್ಕುಲೇಟ್ ಆಗತ್ತೆ. Be careful, don't compare yourself. ಹಾಗೆಯೇ ನೀವು ಈ karmic depthsನ ಅಂದರೆ ನಿಮ್ಮ ಮೈಂಡ್ ಥಾಟ್ಸ್ ಏನಿದೆಯಲ್ಲ, ಯಾವಾಗೂ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ನಿಮ್ಮ ಮೈಂಡನ್ನ ನೀವು ಕಾಮಾಗಿ ಇಡಬೇಕು ಅಂತಂದರೆ meditation is the best solution. ನೀವು ಯಾವಾಗ ಮೆಡಿಟೇಷನ್ ಮಾಡೋದನ್ನು ಕಲಿತೀರಾ, ಯಾವಾಗ 7 ಚಕ್ರ ಬ್ಯಾಲೆನ್ಸ್ ಮಾಡ್ಕೊತೀರಾ, ಆಗ ನಿಮಗೆ ಈ ಒಂದು ಕಾರ್ಮಿಕ್ ಕನೆಕ್ಷನಿಂದ ಅಥವಾ karmic depths ಆಚೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನೀವು ಪಾಸ್ಟ್ ಲೈಫಿಂದ ಆಲ್ಮೋಸ್ಟ್ 1 2 3 4 7 8 ಪಾಸ್ಟ್ ಲೈಫಿಂದ ನೀವು you are carrying karmic debts. Narrow ಪಾತ್ವೆ ಏನು ಹೇಳುತ್ತೆ ಅಂದರೆ, ನಿಮ್ಮ ಜೀವನ ತುಂಬ ಸರಳವಾಗಂತೂ ಇಲ್ವೇ ಇಲ್ಲ. ಸಿಕ್ಕಾಪಟ್ಟೆ ಅಬ್ಸ್ಟ್ಯಾಕಲ್ಸು, ಸಿಕ್ಕಾಪಟ್ಟೆ ಏನಂತಾರೆ ಸ್ಟ್ರಗಲ್ಲು. ಯಾವುದೋ ಒಂದು ಚಿಕ್ಕ ವಿಷಯಕ್ಕೂ ನೀವು ತುಂಬ ಕಷ್ಟಪಟ್ಟು ಅದಕ್ಕೆ ಹೋರಾಟ ಮಾಡಿ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಅದನ್ನು ತಗೋಬೇಕಾಗತ್ತೆ. ತಗೊಂಡ್ಮೇಲೆ ಅದರಲ್ಲಿ ನಿಮಗೆ ಖುಷಿ ಇರೋದಿಲ್ಲ. ಹಾಗೇನೆ ನೀವೇನಾದರೂ ಹೆಣ್ಣ ಅಂದರೆ ನೀವು ಲೇಡಿ ಆಗಿದ್ದರೆ ಪೈಲ್ ನಂಬರ್ 1, ಗಂಡಸ್ ಥರ ನೀವು ದುಡಿಯೋವಂಥದ್ದು, ನಿಮ್ಮ ಮನೆ ಜವಾಬ್ದಾರಿಗಳನ್ನು ತಗೋವಂಥದ್ದು. ದುಡಿಯೋದು ಅಂದರೆ ಬರೀ ಹೋಗಿ ಸಂಬಳ ತರೋದು ಅಂತಲೇ ಅಲ್ಲ, ಅದೊಂದನ್ನೇ ನಾನು ಹೇಳ್ತಾ ಇಲ್ಲ. ಫ್ಯಾಮಿಲಿಯಲ್ಲಿ ಇನಿಷಿಯೇಟಿವ್ಸ್ನ ತಗೊಳ್ಳೋವಂಥದ್ದು, ಫ್ಯಾಮಿಲಿಯಲ್ಲಿ ಬರುವಂಥ ಚಾಲೆಂಜಸ್ನ ಇವರೇ ಮೈ ಮೇಲೆ ಹೇಳ್ಕೊಂಡು ಕಂಪ್ಲೀಟ್ ಮಾಡುವಂಥದ್ದು, ಆ ನೇಚರ್ ನಿಮಗಿರುತ್ತೆ. ಇದು ಯಾಕೆ ಅಂದರೆ ಪಾಸ್ಟ್ ಲೈಫಿಂದ ನೀವು ಕ್ಯಾರಿ ಮಾಡ್ತಾ ಇರೋದು. ಆವಾಗ ನೀವು ತುಂಬ ಲೇಸಿ ಆಗಿದ್ರಿ, ಆವಾಗ ನೀವು ತುಂಬ ರೆಸ್ಟ್ ತಗೊಂಡಿದ್ದೀರಾ, ಮೇ ಬಿ ಆವಾಗ ನಿಮಗೆ ಕೊಟ್ಟಿರುವಂಥ ಟಾಸ್ಕ್ನ ನೀವು ಕಂಪ್ಲೀಟ್ ಮಾಡಿಲ್ಲ, ಕೆಲಸ ಕದ್ದಿದ್ದೀರಾ, ಹಾಗಾಗಿ ಈ ಲೈಫಲ್ಲಿ ನಿಮಗೆ ಓವರ್ ಬರ್ಡನ್ ಆಗಿರುವಂಥದ್ದಿದೆ. ಹಾಗೆಯೇ ನಿಮ್ಮ ಲೈಫಲ್ಲಿ ಹೆಂಗಿದೆ ಅಂತಂದರೆ ಎಲ್ಲದನ್ನೂ ಇನ್ನೇನು ಬರುತ್ತೆ ಅನ್ನುವಾಗ ನೀವು ಮಿಸ್ ಮಾಡ್ಕೋತಾ ಇದ್ದೀರಾ. ನಿಮಗೆ ಇನ್ನೇನು ನಿಯರ್ ಬೈ ಬರುತ್ತೆ, ಮಿಸ್ ಆಗೋಗುತ್ತೆ. ಇದಕ್ಕೆ ಏನಪ್ಪ ಮಾಡಬೇಕು ಅಂದರೆ, ಇದು ಸ್ಪೆಷಲಿ ಮನಿ ವಿಷಯವಾಗಿ ನಾನು ಹೇಳಬೇಕು ಅಂದರೆ, ಮಾತಾ ಲಕ್ಷ್ಮಿನ ನೀವು ಪ್ರೇಯರ್ ಮಾಡಬೇಕು, ಹಾಗೆಯೇ ಶಿವನ ಪ್ರೇಯರ್ ಮಾಡಬೇಕು. ಎಗೇನ್ ಮಾತಾ ಲಕ್ಷ್ಮಿಗೆ ವಿಷ್ಣು ಇಷ್ಟ, ಹಾಗಾಗಿ ವಿಷ್ಣು ಪ್ರೇಯರ್ಸ್ನ ಮಾಡ್ಬೋದು. ಅಂದರೆ ಈಗ ಲಕ್ಷ್ಮಿ ಪಿರಾಮಿಡ್ ತಗೊಳ್ಳೋದಾಗಿರ್ಬೋದು ಅಥವಾ ಟಾಟಾಯ್ಸ್ ತಗೊಳ್ಳೋ ಅಂಥದ್ದಾಗಿರ್ಬೋದು. ಈಗಿನ ಲಕ್ಷ್ಮಿಗೆ ಇಷ್ಟ ಟಾಟಾಯ್ಸ್, ಗುಮ್ತಿ ಚಕ್ರ ಆಗಿರಬಹುದು. ಈ ರೀತಿ ಅಂದರೆ ಲಕ್ಷ್ಮಿಗೆ ಯಾವುದು ಪ್ರೇಯರ್ಸ್ ಮುಖಾಂತರ, ಅಂದರೆ ನೀವು ಕಳಸ ಇಡೋದಾಗಿರ್ಬಹುದು, ಎನಿಥಿಂಗ್ ಅಂದರೆ ಲಕ್ಷ್ಮಿ ಪೂಜಿಸೋದಾಗಿರ್ಬೋದು. ಯಾಕಂದರೆ ನಾನು ಕೆಲವೊಂದು ಫ್ಯಾಮಿಲೀಸಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಲಕ್ಷ್ಮಿ ಕೂರಿಸೋದು ಅಥವಾ ದೀಪಾವಳಿ ಟೈಮಲ್ಲಿ ಮಾತ್ರ ಲಕ್ಷ್ಮಿ ಕೂರಿಸೋದು. ಬಟ್ ಮಾರ್ವಾಡೀಸು ಮತ್ತು ಬೇರೆ ಇದರಲ್ಲಿ ನೀವು ನೋಡುವಾಗ ಡೈಲಿ ಲಕ್ಷ್ಮಿ ಪೂಜೆ ಇರುತ್ತೆ ಅವ್ರ ಮನೆಗಳಲ್ಲಿ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸ್ಪೆಷಲಿ ನೀವು ಆ ಥರ ಈಗ ನಾವು ಲಕ್ಷ್ಮಿ ಪಿರಾಮಿಡ್ ಇಟ್ಕೊಂಡ್ರೆ ಅದರಲ್ಲಿನೇ ಲಕ್ಷ್ಮಿ ಎಲ್ಲದು ಅದಕ್ಕೆ ಅಂದರೆ ಲಕ್ಷ್ಮಿ ಫೇವ್ರೇಟ್ ಆಗಿರುವಂತಹ ಕವಡೆ ಆಗಿರಬಹುದು ಅಥವಾ ಗುಮ್ತಿ ಚಕ್ರ, ಹಾಗೇನೆ ಗುಲ್ಗಂಜಿ, ಹಾಗೇನೆ ಶ್ರೀಚಕ್ರ, ಪೆಂಡ್, ಇದು ಏನೋ ಅದರಲ್ಲಿ ಒಂದು ಕಾಟ್ಸ್, ಇದನ್ನೆಲ್ಲ ಯೂಸ್ ಮಾಡಿರೋದ್ರಿಂದ ಲಕ್ಷ್ಮಿ ಬೇಗ ಅಟ್ರಾಕ್ಟಿವ್ ಆಗೋದಕ್ಕೆ, ಗ್ರೌಂಡಿಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ನಿಮ್ಮ ಸುತ್ತಮುತ್ತ ಕ್ಲಟರ್ ಜಾಸ್ತಿ ಇದೆ, ಅದನ್ನು ನೀವು ಕ್ಲಿಯರ್ ಮಾಡ್ಕೊಳ್ಳೋದು ಉತ್ತಮ. ಅಂದರೆ ನಂಗೆ ಅದು ಬೇಕು, ಇದು ಬೇಕು, ಇದು ಬೇಕು ಅಂತ ಮೇ ಬಿ ನಿಮ್ಮ ಮನೆಯಲ್ಲಿ ಓವರ್ ಮೆಟೀರಿಯಲ್ಸ್ನ ಹೋಲ್ಡ್ ಮಾಡ್ಕೊಂಡಿದ್ದೀರಾ, ಹಳೇ ವಸ್ತುಗಳನ್ನು ತುಂಬ ನೀವು ನಿಮ್ಮ ಮನೇಲಿ ಡಂಪ್ ಮಾಡ್ಕೊಂಡಿದ್ದೀರಾ, ಫಸ್ಟು ಅದನ್ನು ಕ್ಲಟರ್ ಫ್ರೀ ಮಾಡ್ಕೊಳ್ಳಿ. ಆಗ ಅಂದರೆ ಸರೌಂಡಿಂಗಲ್ಲಿ ಫ್ರೆಶ್ ಏರ್ ಓಡಾಡ್ತು ಅಂದರೆ. ಆಮೇಲೆ ಇನ್ನೂ ಒಂದು ಹೇಳ್ತೀನಿ, ಕ್ಲಟರ್ ಫ್ರೀ ಮಾಡ್ಕೊಳ್ಳೋದಕ್ಕೆ ಇನ್ನೂ ಒಂದು ಏನಪ್ಪ ಅಂದರೆ, ಈಗ ಎಲ್ಲರೂ ಮಾಡ್ತಾರೆ ಅದನ್ನು, ಅಂದರೆ ದೀಪಾವಳಿಯಲ್ಲಿ ಧೂಳು ತೆಗೆಯೋದು, ಕ್ಲೀನ್ ಮಾಡುವಂಥದ್ದಾಗಿರ್ಬೋದು, ದಸರಾ ಟೈಮಲ್ಲಿ ಕ್ಲೀನ್ ಮಾಡುವಂಥದ್ದಾಗಿರ್ಬೋದು. ಆವಾಗ ನೀವು ಅಬ್ಸರ್ವ್ ಮಾಡಿ ಜಾಗನ ಚೇಂಜ್ ಮಾಡ್ತಾರೆ, ಈ ಕಡೆ ಪಾಟ್ ಇದ್ದರೆ ಆ ಕಡೆ ಇಡ್ತಾರೆ. ಹಾಗೆ ನೀವು ದಿನಾ ಕ್ಲಟರ್ ಅಂದರೆ ಕ್ಲೀನ್ ಮಾಡುವಾಗ ಒಂದು ಸ್ವಲ್ಪ ವಸ್ತುನ ಜರುಗಿಸ್ಲೇಬೇಕು, ಅಂದ್ರೇ ಕ್ಲಟರ್ ಆಗೋದು ಮನೆ. ಕೆಲವೊಬ್ಬರು ಇವಾಗ ಕೆಲಸದವ್ರನ್ನೆಲ್ಲ ಇಟ್ಟಿರ್ತೀವಿ, ಅವ್ರು ಹೆಂಗೆ ಅಂದರೆ ಅದು ಹೆಂಗೆ ಹೆಂಗಿರುತ್ತೋ ಹಾಗೆ ಇರುತ್ತೆ, ಮೇಲ್ಗಡೆನೆ ಗುಡ್ಸ್ಕೊಂಡು ಹೋಗ್ಬಿಡ್ತಾರೆ. ಅದೇನಾಗುತ್ತೆ ಅಂದರೆ ಕ್ಲಟರ್ ಕಟ್ಟಾಗಲ್ಲ, ಅಲ್ಲಲ್ಲೇ ಇರುತ್ತೆ. ಸೊ ಇದ್ರ ಬಗ್ಗೆ ಗಮನ ಹರಿಸಿ ಈ ರೀತಿ ಕ್ಲಟರ್ ಕ್ಲೀನ್ ಮಾಡ್ಕೊಳ್ಳಿ. ಕ್ರಮೇಣ ನಿಮ್ಮ ಲೈಫಲ್ಲಿ ಕಾರ್ಮ ಹೀಲಿಂಗ್ ಆಗ್ತಾ ಬರುತ್ತೆ. ಅಗೇನ್ ಕರ್ಮ ಹೀಲಿಂಗ್ ಸ್ಪೆಲ್ ಮಾಡಿಸ್ಕೋಬಹುದು ಕಾರ್ಮಿಕ್ ಡೆಪ್ಸ್ಗೋಸ್ಕರ. ಅಥವಾ ನೀವು ಪಾಸ್ಟ್ ಲೈಫ್ ತಿಳ್ಕೊಂಡ್ರೆ, ಅಂದರೆ PLR ಮಾಡಿಸಿದ್ರೆ ನಿಮಗೆ ಪಾಸ್ಟ್ ಲೈಫಿಂದ ಈ ಲೈಫಲ್ಲಿ ಏನು ಕರ್ಮ ನೀವು ಕ್ಯಾರಿ ಮಾಡ್ತಿದ್ದೀರಾ, how to heal ಅನ್ನೋದನ್ನು ತಿಳ್ಕೊಬಹುದು. ಎಗೇನ್ ಕೆಲವೊಬ್ರು ರೀಡಿಂಗ್ ತಗೊಳ್ಳುವಾಗ ಅಥವಾ ಯಾವುದಾದ್ರೂ ನೀವು ಜಾತಕ ಕೇಳೋಕೆ ಹೋದಾಗ ಅಥವಾ ಗುರುಗಳ ಹತ್ರ ಹೋದಾಗ ಅವರೇ ನಿಮಗೆ ಸಜೆಸ್ಟ್ ಮಾಡಿರ್ತಾರೆ, ನೀವು ಈ ಥರದ ದಾನ ಧರ್ಮ ಕೊಡಬೇಕು, ಈ ಥರದ ಪೂಜೆ ಮಾಡಬೇಕು, ಆವಾಗ ಕ್ಲಿಯರ್ ಆಗುತ್ತೆ ಅಂತ. That is one way. ಅದೆಲ್ಲಕ್ಕಿಂತ ಮುಂಚೆನೇ ನೀವು ತಿಳ್ಕೊಂಡ್ರೆ ಇನ್ನೂ ಬೆಟರ್, ಅದು ಪಾಸ್ಟ್ ಲೈಫಿಂದ ಗೊತ್ತಾಗತ್ತೆ. ಓಕೆ, ಇದು ಪಾಯಿಂಟ್ ನಂಬರ್ 1. Thank you ಈ ಒಂದು ರೀಡಿಂಗ್ ನೋಡಿದ್ದಕ್ಕೆ. ಹಾಗೆಯೇ all the best. Hello, pile number 2, ಯಾರು ಈ ಒಂದು ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ ನೋಡೋಣ ನಿಮ್ಮ karmic depths ಏನಿದೆ ಅಂತ. ಪೈಲ್ ನಂಬರ್ 2 ಅವರಿಗಾಗಿ karmic depths ಏನಿದೆ? Okay, again tortoise, no, the mystery. So next is politics. ಹಾಗೆಯೇ ನೋಡೋಣ ಪೈಲ್ ನಂಬರ್ 2 ಅವರ karmic depths ಏನಿದೆ. Great teacher, thank you. Uncovering treasure, ಇದು ತುಂಬ ರೇರ್ ಕಾರ್ಡ್ ಬರೋದು. Dragon, dragon, dragon spirit. Pile number 2 karmic depths ಏನಿದೆ? ಸಹಸ್ರಾರ ಚಕ್ರ. ಎಗೇನ್ ಇಲ್ಲಿ ಮೆಡಿಟೇಷನ್ ಮೆನ್ಷನ್ ಆಗಿದೆ. ಪೈಲ್ ನಂಬರ್ 1 ಅಲ್ಲೂ ಮೆನ್ಷನ್ ಆಗಿತ್ತು ಮೆಡಿಟೇಷನ್ ಬಗ್ಗೆ. ಚಿನ್ಮಯಾಸ್ತ್ರ. Okay, thank you. Pile number 2 ಅವರ karmic depths.
Moon, Ace of Cups. Pile number 1 Ace of Cups ಬಂತು. Fine. Okay, pile number 2, ಮೊದಲಿಗೆ ನಿಮ್ಮ karmic depths ಬಗ್ಗೆ ನಾನು ಹೇಳಬೇಕು ಅಂದರೆ, you learn the lot. Lesson learning ಅಂತಲೇ ಅರ್ಥ. karmic depths lesson learn ಮಾಡಿಲ್ಲ ಅಂದರೆ ಆ ಒಂದು ಲೆಸನ್ ಮತ್ತೆ ಮತ್ತೆ ಲೈಫಲ್ಲಿ ರಿಪೀಟ್ ಆಗುತ್ತೆ. ಸೊ ನಿಮ್ಮ ಲೈಫಲ್ಲೂ ಅದೇ ಪ್ಯಾಟರ್ನ್ ರಿಪೀಟ್ ಆಗ್ತಾ ಇದೆ. ನಾನು ಫಸ್ಟೇ ಮೆನ್ಷನ್ ಮಾಡಿರೋ ಥರ ನೀವು ಲೆಸನ್ ಕಲ್ತಿಲ್ಲ ಅಂದರೆ ಪದೇ ಪದೇ ರಿಪೀಟ್ ಆಗತ್ತೆ. ಹಾಗೇನೆ ನಿಮ್ಮ ಏನಂತಾರೆ, ನಿಮ್ಮ ಸುತ್ತ ಆಗಿರಬಹುದು ಅಥವಾ ನೀವು ನಂಬಿರೋರಾಗಿರಬಹುದು, ಮೋಸ ಮಾಡಿರಬಹುದು ಅಥವಾ ಮಾಡ್ತಾ ಇರಬಹುದು. ನೀವು ಅದನ್ನು ಇಗ್ನೋರ್ ಮಾಡ್ತಾ ಇದ್ದೀರ. ಅಂದರೆ ಹೋಗ್ಲಿ ಬಿಡು ಪಾಪ, ಅಥವಾ ಅಯ್ಯೋ ನನ್ನ ಟೈಮೇ ಸರಿಗಿಲ್ಲ, ಅಥವಾ ನನಗೆ ಹಿಂಗಾಗ್ತಿದೆ, ಅಥವಾ ನಾನೇ ಕೆಟ್ಟವರು ಅಂತ ಈ ಥರ ಅಂದ್ಕೊಂಡು ನೀವು ಅದನ್ನು ಇಗ್ನೋರ್ ಮಾಡ್ತಿದ್ದೀರಾ. Please don't do that. ಹಾಗೇನೆ ಇಲ್ಲಿ ಏನಾಗ್ತಿದೆ ಅಂದರೆ, ಸ್ಪಿರಿಚುಯಾಲಿಟಿ ಕಡೆಗೆ ಎಗೇನ್ ಪೈಲ್ ನಂಬರ್ 1 ಅಲ್ಲೂ ಇದು ನನಗೆ ಚಾನಲ್ ಆಗಿತ್ತು ಹೇಳಿದ್ದೀನಿ, ಪೈಲ್ ನಂಬರ್ 2 ಅಲ್ಲೂ ಅಷ್ಟೇ ಸ್ಪಿರಿಚುಯಾಲಿಟಿ ಕಡೆಗೆ ಅಟ್ರಾಕ್ಷನ್ ಆಗ್ತಿದೆ. ಬಟ್ ಕನ್ಫ್ಯೂಷನ್ ಮೈಂಡು ನಿಮಗೆ, ಇದು ಎಲ್ಲ ನಿಜನಾ, ಇದು ನಂಬೇಕಾ, ಇದನ್ನು ನಾನು ಫಾಲೋ ಮಾಡಬೇಕಾ, ಅಥವಾ ಕೆಲವೊಂದನ್ನು ಮಾಡಿದ್ರಾಯ್ತು ಇದು ನನಗಲ್ಲ, ಅಥವಾ ಓ ಇದು ಅವ್ರಿಗೆ ಮಾತ್ರ, ಈ ಥರ. ಅಂದರೆ you are not completely into the journey, partially ನೀವು ಇದನ್ನು ಫಾಲೋ ಮಾಡ್ತಿದ್ದೀರಾ. ದಯವಿಟ್ಟು ಮೆಡಿಟೇಷನ್ನ ಫಾಲೋ ಮಾಡಿ, 7 ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆವಾಗಲೇ ನಿಮಗೆ ನಿಮ್ಮ ಆತ್ಮ, ಮೈಂಡ್, ಬಾಡಿ, ಸ್ಪಿರಿಟ್ ಏನು ಬೇಕು ಅನ್ನೋದು ಗೊತ್ತಾಗುತ್ತೆ. ಇಲ್ಲಾಂದರೆ ಕಾರ್ಮಿಕ್ ರಿಪೀಟ್ ಆಗ್ತಾನೆ ಇರುತ್ತೆ. ಇಲ್ಲಿ ಚಿನ್ಮಯಾಸ್ತ್ರ ಕಾರ್ಡ್ ನಿಮಗೆ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಕೆಟ್ಟದು ಒಳ್ಳೆಯದು, ಹಾಗೆಯೇ ಕನ್ಫ್ಯೂಷನ್ ಮೈಂಡ್ ನಿಮ್ಮ ಜೊತೆಗಿರುವಂಥದ್ದು. ಏನಾಗುತ್ತೆ ಅಂದರೆ, ಒಂದು ಅಂದರೆ ಇವಾಗ ಇದು ಈ ಕಾರ್ಡ್ನ ಡೀಪರ್ ಅರ್ಥ ಮಾಡ್ಕೋಬೇಕಾಗತ್ತೆ. ಬಟ್ ಒಂದೊಂದು ಸತಿ ಒಂದೊಂದು ಮೆಸೇಜ್ ಸಿಗುತ್ತೆ ಇಲ್ಲಿ. ಇಲ್ಲಿ ನಾನು ಏನು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಇಲ್ಲೊಂದು ಹುಡುಗ ಹುಡುಗಿ ಇದ್ದಾರೆ, ಆಮೇಲೆ they are into intimacy, ಅಂದರೆ ಆ ಥರದ ಒಂದು ಫಾರ್ಮಲ್ಲಿ ಇರುವಂಥದ್ದು. ಮತ್ತೆ ಹೇಳ್ತಾ ಇದ್ದೀನಿ ಕೇಳಿ. ಈ ಒಂದು karmic depths ಅಂತ ಹೇಳುವಾಗ ನೀವು ನಿಮ್ಮ ಮೈಂಡನ್ನ ಒಂದು ಅಂದರೆ ಈ ಥರದ್ದೇನೋ ನಿಮ್ಮ ಲೈಫಲ್ಲಿ ಯಾರೋ ನಿಮ್ಮನ್ನು ಯೂಸ್ ಮಾಡ್ಕೊಂಡಿರ್ತಾರೆ, ನಿಮ್ಮ ಬಾಡಿನ ಯೂಸ್ ಮಾಡ್ಕೊಂಡಿರ್ತಾರೆ, ನಿಮಗೆ ಮೋಸ ಮಾಡಿರ್ತಾರೆ, ಆ ವ್ಯಕ್ತಿನ ಕ್ಷಮಿಸ್ಬೇಕು, ಮರಿಬೇಕು ಅಂತ ಅನ್ಕೊಳ್ಳೋರು ನೀವೇ, ಮತ್ತೆ ಅವರನ್ನ ಮ್ಯಾನಿಫೆಸ್ಟ್ ಮಾಡೋರು ನೀವೇ. So don't do that, don't repeat that. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ, ಸ್ವಂತ ಹಸ್ಬೆಂಡ್ ವೈಫನ್ನೇ ನಿಮ್ಮನ್ನು ಆ ಥರ ಟ್ರೀಟ್ ಮಾಡ್ತಿರ್ತಾರೆ. ಅಂದರೆ ಆ ಸಮಯದಲ್ಲಿ ಮಾತ್ರ ನಿಮ್ಮ ಜೊತೆಗೆ ಚೆನ್ನಾಗಿರೋದು, ಬೇರೆ ಸಮಯದಲ್ಲೆಲ್ಲ ಸಿಟ್ಟು ಸಿಟ್ಟು ಮಾಡೋದು, ಬೇರೆ ಸಮಯದಲ್ಲೆಲ್ಲ ಜಗಳ ಮಾಡೋದು. You have to heal that karma, you have to heal that bonding, you have to heal that relationship. ಇಲ್ಲ ಅಂದರೆ ನಿಮಗೆ ಅದರಲ್ಲಿ ಪೇಯ್ನ್ ಅನ್ನೋದು ಇದ್ದೇ ಇರುತ್ತೆ, ಮತ್ತೆ ಅದು ಜನ್ಮ ಜನ್ಮಗಳಕ್ಕೆ ನೀವು ಕ್ಯಾರಿ ಮಾಡ್ತಾ ಹೋಗ್ತೀರಾ. ಆಮೇಲೆ ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್ ಅಂತ ಹೇಳುವಾಗ ನೀವು ಒಂದು ಗ್ಲಾಸಲ್ಲಿ ಅಂದರೆ ಕೊಳೆ ಆಗಿರೋ ನೀರನ್ನು ಹಾಕಿ ಹಾಗೆಯೇ ಅದೇ ಗ್ಲಾಸ್ಗೆ ಒಳ್ಳೆ ನೀರನ್ನ ಹಾಕ್ತಾ ಹೋಗಿ. ಸೊ ಕೊಳೆ ನೀರೆಲ್ಲ ಬಂದು ಆಚೆ ಬಂದು ಒಳ್ಳೆ ನೀರು ಹೋಗಿ ಅದು ಕ್ಲೀನ್ ಆಗಬೇಕು ಅಂದರೆ it take time. ಹಾಗೇನೆ ನಿಮ್ಮ ಮೈಂಡ್ ಹೆಂಗಿದೆ ಅಂದರೆ ಕಂಪ್ಲೀಟಾಗಿ ಫುಲ್ಲಾಗಿ ಅಂದರೆ ಇದೆಲ್ಲ ಕ್ಲಿಯರ್ ಅಪ್ಪ, ಈ ವ್ಯಕ್ತಿ ನನಗೆ ಬೇಡ ಅಥವಾ ಈ ಸಂದರ್ಭ ನನಗೆ ಬೇಡ, ಇದು ನನಗೆ ಅನ್ನೋದಕ್ಕೂ you are not allowing your mind. ಹಾಗೆಯೇ ಓವರ್ ಸ್ಟ್ರೆಸ್ ತಗೊಳ್ಳೋದು, ಓವರ್ ಥಿಂಕ್ ಮಾಡುವಂಥದ್ದು ಅಥವಾ ಅಯ್ಯೋ ಪಾಪ ಅನ್ನೋವಂಥದ್ದು. ಯಾವಾಗ ನೀವು ಕರೆಕ್ಟಾಗಿ ಲೆಸನ್ ಕಲ್ತಿಲ್ಲ ಅಂದರೆ ಮತ್ತೆ ರಿಪೀಟ್ ಆಗುತ್ತೆ. This is what step ಇಲ್ಲಿ ಬಂದಿರುವಂಥ message, moment to moment. So ಈ ಪ್ಯಾಟ್ರನ್ ಹಣಕಾಸಿನ ವಿಷಯದಲ್ಲಿ ಆಗಿರಬಹುದು, ನಿಜ ಅಂದರೆ ನಿಮ್ದು ಲವ್ ಲೈಫಲ್ಲಿ ಆಗಿರಬಹುದು, ಜನರಲ್ ಲೈಫಲ್ಲಿ ಆಗಿರಬಹುದು, ಕೆರಿಯರಲ್ಲಿ ಆಗಿರಬಹುದು. ಒಳ್ಳೆ ಬಾಸ್ ನಿಮಗೆ ಸಿಗೋದಿಲ್ಲ, ಯಾವಾಗೂ ನಿಮ್ಮನ್ನು ಕ್ರಿಟಿಸೈಸ್ ಮಾಡ್ತಿರ್ತಾರೆ ಅಥವಾ ನಿಮ್ಮನ್ನು ಓವರ್ಟೇಕ್ ಮಾಡಿ ಹೋಗ್ತಾ ಇರುವಂಥ ಕಲೀಗ್ಸ್ ಇರ್ತಾರೆ. ನೀವು ತುಂಬ ಹಾರ್ಡ್ ವರ್ಕಿಂಗ್ ಇರ್ತೀರಾ ವರ್ಕ್ ಪ್ಲೇಸಲ್ಲಿ, ಆದ್ರೂ ನಿಮಗೆ ರೆಕಗ್ನೈಸೇಷನ್ ಸಿಗ್ತಿರೋದಿಲ್ಲ, ಹಣಕಾಸಿನ ತೊಂದರೆ ಆಗ್ತಾ ಇರತ್ತೆ, ಇಂಕ್ರಿಮೆಂಟ್ ಸಿಗ್ತಿರೋದಿಲ್ಲ. See, this dragon is protecting. ಅಂದರೆ ಪಾಸ್ಟ್ ಲೈಫಲ್ಲಿ ನೀವು you are ಅಂದರೆ ಹಣದ ಜೊತೆಗೆ ನಿಮ್ಮ ಸಂಬಂಧನ ಹೀಲ್ ಮಾಡ್ಕೊಂಡಿಲ್ಲ. ಹಾಗಾಗಿ ಈ ಜನ್ಮದಲ್ಲೂ ಅಂದರೆ ಜಿಪುಣ್ತನ ಒಂದು ಸ್ವಲ್ಪ ಲೈಟಾಗಿ, ಅಥವಾ ಈ ಖಾಲಿ ಮಾಡಿಬಿಟ್ರೆ ನನ್ನ ಮಕ್ಳಿಗೆ ಸಿಗುತ್ತೋ ಇಲ್ವೋ, ಅಥವಾ ಇದು ವಿನಾಕಾರಣ ಖರ್ಚು, ಈ ಥರ ಎಲ್ಲ ಅನ್ಕೊಂತಾ ನೀವು again you are blocking your money energies ಅಂತ ಹೇಳ್ತೀನಿ. ಪೈಲ್ ನಂಬರ್ 1 ಅಲ್ಲಿ ಲಕ್ಷ್ಮಿ ಕಾರ್ಡ್ ಬಂದಿತ್ತು, ಅವರಿಗೆ ಬೇರೆ ರೀತಿಯಾಗಿ ಮೆಸೇಜ್ ಸಿಕ್ತು. ಪೈಲ್ ನಂಬರ್ 2, ಹಣಕಾಸಿನ ಜೊತೆ ಇರುವಂತಹ ನಿಮ್ಮ ರಿಲೇಷನ್ಶಿಪ್ನ you have to heal. ಹಾಗೇನೆ ಕಪಲ್ ಎನರ್ಜೀಸ್ ಬಗ್ಗೆನೂ ಹೇಳಿದೆ, ಅದನ್ನು ನೀವು ಹೀಲ್ ಮಾಡ್ಕೊಬೇಕು. Let go ಮಾಡೋದು ಇಂಪಾರ್ಟೆಂಟ್ ಇದೆ. ಅಲ್ಲಿ ನೋಡಿ, ಈ ಕಾರ್ಡಲ್ಲಿ ನಿಮಗೆ great teacher, step moment to moment teacher, ದೇವರು ನಿಮಗೆ ಟೀಚ್ ಮಾಡ್ತಿದ್ದಾರೆ. Let go ಮಾಡೋದು ಅಷ್ಟು ಇಂಪಾರ್ಟೆಂಟ್ ಇದೆ. You are holding everything, you are holding. ನಿಮ್ಮ ಮೈಂಡನ್ನ ರಿಲ್ಯಾಕ್ಸ್ ಮಾಡಿ, let go ಮಾಡಿ, ಒಂದು ಮೆಡಿಟೇಷನ್ ಮ್ಯೂಸಿಕ್ ಕೇಳಿ ಅಥವಾ ಸೆವೆನ್ ಚಕ್ರ ಮೆಡಿಟೇಷನ್ ಮಾಡಿ ಅಥವಾ ಹೀಲಿಂಗ್ ಮ್ಯೂಸಿಕ್ಸ್ನ ಕೇಳಿ. ನಿಮ್ಮ ಮೆಂಟಲ್ ಹೆಲ್ತ್ ಸರಿ ಹೋಯಿತು ಅಂದರೆ ನೀವು ಈ ಥರದ ಒಂದು ತಪ್ಪು ಕಲ್ಪನೆಯಿಂದ ಆಚೆ ಬರ್ತೀರ. How to manage your money, how to get job. ಆಮೇಲೆ ಕೆಲವೊಬ್ಬರೆಲ್ಲ ಕಾಲ್ ಮಾಡಿದಾಗ ಹೇಳ್ತಿರ್ತಾರೆ, ನಮ್ಗೆ ತುಂಬ ಸಾಲ ಆಗಿದೆ, ಸಾಲದಿಂದ ಹೆಂಗೆ ಆಚೆ ಬರೋದು ಗೊತ್ತಾಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ ಅಂತ. ಈ ಥರದ ವಿಷಯ, ಈ ಥರದ ಸಂದರ್ಭಗಳು ನಿಮ್ಮ ಲೈಫಲ್ಲಿ ಬರ್ತಾನೆ ಇರುತ್ತೆ. ಆ ಟೈಮಲ್ಲಿ ನೀವು ಮತ್ತೆ ಮತ್ತೆ ರಾಂಗ್ ಡಿಸಿಷನ್ಸ್ನ ತಗೋತಿರ್ತೀರ. ಬೇಕಾದರೆ ನಿಮ್ಮ ಪ್ಯಾಟರ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಅದಕ್ಕೇನೆ ನಿಮ್ಮ ಮನಿ ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಬೇಕು. ಇದ್ರ ಬಗ್ಗೆ ನಾನು ಕ್ಲಾಸಸ್ಸು ಮಾಡಿದ್ದೀನಿ ಲಾಸ್ಟ್ ಇಯರ್, ಅದ್ರ ಲಾಸ್ಟ್ ಇಯರ್, 7 ಇಯರ್ಸಿಂದನೂ ಮಾಡಿದ್ದೀನಿ ನಾನು. ಈ ಇಯರ್.
ಆಮೇಲೆ ಮನಿ ವಿಷಯವಾಗಿ ನೀವೇ ಹೀಲ್ ಆಗಿಲ್ಲ ಅಂದರೆ ಈ ಜನ್ಮದಲ್ಲೂ ಅಷ್ಟೇ ಅಥವಾ ಈ ಒಂದು ಲೈಫ್ ಜರ್ನಿಯಲ್ಲೂ ಅಷ್ಟೇ. ಮತ್ತೆ ನೋಡಿ ಇಲ್ಲಿ ಇದು ಅದೇ ಹೇಳ್ತಾ ಇರೋದು, the ಮೆಷರ್ ಅನ್ನೋದೇನಿದೆಯಲ್ಲ ಈ ಕಾರ್ಡ್ ಅರ್ಥನೇ ಅದು. ಅಂದರೆ ಅವ್ರ ಹತ್ರ ಎಲ್ಲಾನು ಇದೆ, ಪ್ರಾಪರ್ಟಿ ಇರುತ್ತೆ, ಗೋಲ್ಡ್ ಇರುತ್ತೆ, ಆರ್ನಮೆಂಟ್ಸ್ ಎಲ್ಲ ಇರುತ್ತೆ, ಬಟ್ she is worried ಯಾರು ಕದ್ಕೊಂಡು ಹೋಗ್ಬಿಡ್ತಾರ ಅನ್ನೋದಕ್ಕೆ. ಅಂದರೆ ಈ ಸ್ಟೋರಿ ಹೆಂಗಿರುತ್ತೆ ಅಂದರೆ ಅವರು ನಿದ್ದೆನೇ ಮಾಡೋದಿಲ್ವಂತೆ ಅಂದರೆ ಈ ಸ್ಟೋರಿ ಇರೋದು ಹಾಗೇನೆ, ಹಂಗಾಗ್ಬಿಡತ್ತೆ ನಿಮ್ಮ ಲೈಫು. ಎಲ್ಲ ಇದ್ರೂ ನೀವು ಅನುಭವಿಸೋಕ್ಕಾಗೋದಿಲ್ಲ. ನಿಮ್ಮ ಹತ್ರ ಇರೋದನ್ನು ಯಾರೋ ಒಬ್ಬರು ಅಂದರೆ ನಿಮ್ಮನ್ನು ಮನಸೊಲಿಸಿ ಮನವೊಲಿಸಿ ನಿಮ್ಮಿಂದ ಕಿತ್ಕೊಂಡು ಬಿಟ್ಟಿರ್ತಾರೆ, ಅಥವಾ ನಿಮ್ಮ ಫ್ಯಾಮಿಲಿ ನೆಕ್ಸ್ಟ್ ಜನ್ರೇಷನ್ ಯಾರೋ ಅದನ್ನು ಯೂಸ್ ಮಾಡ್ತಿರ್ತಾರೆ, ನೀವು ಅದನ್ನು ಯೂಸ್ ಮಾಡೋಕ್ಕೆ ಆಗೋದಿಲ್ಲ. ಪ್ಲೀಸ್ ನಿಮ್ಮ ಹಣನ ನೀವು ನಿಮಗೋಸ್ಕರ, ನಿಮ್ಮ ಸ್ಪಿರಿಚುವಲ್ ಗ್ರೋತ್ಗೋಸ್ಕರ, ಸ್ಪಿರಿಚುವಲ್ ಪ್ರಾಡಕ್ಟ್ಗೋಸ್ಕರ, ನಿಮ್ಮ ಆಧ್ಯಾತ್ಮ ಲೈಫ್ ಅಂದರೆ ದಾನ ಧರ್ಮ ಅಥವಾ ಒಳ್ಳೆಯ ಫುಡ್ ತಗೊಳ್ಳೋದು, ಫ್ರೆಶ್ ಫ್ರೂಟ್ಸ್ನ ತಗೊಳ್ಳೋವಂಥದ್ದು, ಎಗೇನ್ ಒಂದು ಮೈಂಡ್ ಫ್ರೆಶ್ನೆಸ್ಗೆ ಅಂತ ಒಂದೆಲ್ಲಾದರೂ ಟ್ರಕ್ಕಿಂಗ್ ಹೋಗುವಂಥದ್ದು, ಧ್ಯಾನ ಮಾಡುವಂಥದ್ದು, ಅಥವಾ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತಲೇ ಎಕ್ಸಾಂಪಲ್ ಇದು ನಂದಿ ಹಿಲ್ಸ್ ಆಗಿರಬಹುದು, ಅಥವಾ ಯಾವುದಾದ್ರೂ ಏನಂತಾರೆ ಪ್ರಾಣಿ ಸಂಗ್ರಹಾಲಯ, ಆ ಥರ ಇದಕ್ಕೆ ನೀವು ಹೋಗಿ ಟೈಮ್ ಸ್ಪೆಂಡ್ ಮಾಡುವಂಥದ್ದು, ಪಕ್ಷಿ ಪ್ರಾಣಿಗಳಿಗೆ ನಿಮ್ಮ ದುಡ್ಡಿಂದ ಊಟ ಕೊಡಿಸುವಂಥದ್ದು, ಈ ಥರ ನೀವು ಸರ್ವ್ ಮಾಡೋದ್ರಿಂದ ನಿಮ್ಮ ಈ ಮನಿ ಕಾರ್ಮಿಕ್ ಮತ್ತು ಹಾಗೆಯೇ ಡೆಬ್ಸ್ ಏನಂತ ಇದೆಯೋ ಲಾಸ್ಟ್ ಇಯರ್ದು, ಸಾರಿ ಲಾಸ್ಟ್ ಜನ್ಮದ್ದು ಎಲ್ಲದನ್ನು ನೀವು ಕ್ಲಿಯರ್ ಮಾಡ್ಕೋಬಹುದು. ಸೊ ಇದು ಪೈಲ್ ನಂಬರ್ 2 ನಿಮ್ಮ karmic depths ಏನಿದೆ ಮತ್ತು ಅದನ್ನು ಹೇಗೆ ಸರಿಪಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. ಹಾಗೆಯೇ ಮೆಡಿಟೇಷನ್, ಇವಾಗ ಯಾರಿಗಾದರೂ ಅಷ್ಟೇ ನಾವು ಹೇಳಬೇಕಾದ್ರೆ ಒಂದು ಮೆಡಿಟೇಷನ್ಗೆ 99 ರುಪೀಸ್ ಇರುತ್ತೆ, ಅಥವಾ ಫುಲ್ ಮೂನ್ ಇದಕ್ಕೆ ಒಂದು 99 ರುಪೀಸ್ ಇರುತ್ತೆ. ಅದ್ರ ಬಗ್ಗೆ ಜನ ಯೋಚನೆ ಮಾಡೋದು ಹೆಂಗೆ ಅಂದರೆ, ಅದನ್ನು ಕೊಟ್ಟು ಯಾರು ಮಾಡಬೇಕು, ಯಾಕೆ ಮಾಡಬೇಕು, ನಿನಗೋಸ್ಕರ ನೀನೇನಾದರೂ ಖರ್ಚು ಮಾಡ್ಕೊತೀಯ, ನಿನಗೋಸ್ಕರ ಏನಾದ್ರು ಮಾಡ್ತೀಯ ಅಂದರೆ ಸ್ಪಿರಿಚುವಲ್ ಜರ್ನಿ ಮಾತ್ರ. ನಿನ್ನ ಸೋಲ್ ಕ್ಯಾರಿ ಮಾಡೋದು ಸ್ಪಿರಿಚುಯಾಲಿಟಿಯಲ್ಲಿ ನೀನು ಎಷ್ಟು ದುಡ್ಡು ಸ್ಪೆಂಡ್ ಮಾಡಿದ್ಯೋ ಅದು ನಿನ್ನ ಪಾಸಿಟಿವ್ ಕರ್ಮದಲ್ಲಿ ಹೋಗುತ್ತೆ. ಮತ್ತೆ ಹೇಳ್ತೀನಿ, ನಾವೆಲ್ಲೋ ಒಂದು ರೆಸಾರ್ಟ್ಗೆ ಹೋದ್ವಿ, ಊಟ ತಿಂದ್ವಿ, ಮೂವಿಗೆ ಹೋದ್ವಿ, that is come under entertainment. Again ಅದನ್ನು ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, that is also important. But your body, soul, ಸ್ಪಿರಿಟ್ಗೆ ಬೇಕಾಗೋದು ಮೆಡಿಟೇಷನ್, ರಿಲ್ಯಾಕ್ಸೇಷನ್, ಅಥವಾ ಏನಂತಾರೆ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡುವಂಥದ್ದು. ಸೊ ನಿಮಗೆ ಅಂತ ಬರುವಾಗ ನೀವು ಸ್ಪಿರಿಚುಯಾಲಿಟಿಯಲ್ಲಿ, ಮೆಡಿಟೇಷನಲ್ಲಿ ಒಂದಷ್ಟು ದುಡ್ಡನ್ನು ಸ್ಪೆಂಡ್ ಮಾಡೋದು ನಿಮ್ಮ ಪಾಸಿಟಿವ್ ಕರ್ಮದಲ್ಲಿ ಬರುತ್ತೆ. And it will carry next ಜನ್ಮದಲ್ಲೂ. ನೀವು ಏನು ಪ್ರಾಕ್ಟೀಸ್ ಮಾಡ್ತೀರೋ, ಸ್ಪಿರಿಚುವಲ್ ಪ್ರಾಕ್ಟೀಸ್ ಇದೆಯಲ್ಲ, ಅದು ಜನ್ಮ ಜನ್ಮಗಳು ಕ್ಯಾರಿ ಆಗತ್ತೆ. ನೆಕ್ಸ್ಟ್ ಜನ್ಮದಲ್ಲಿ ಪ್ರಾಣಿ ಪಕ್ಷಿ ಏನೇ ಆಗಿರಲಿ, you carry that spiritual journey. Okay, so ಇದು ಪೈಲ್ ನಂಬರ್ 2 ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.